ನಮಸ್ತೆ, welcome back to Nruthya vlogs in Kannada. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ತುರಿದ ತೆಂಗಿನಕಾಯಿ, ಪನ್ನೀರ್, ರವೆ, ಗಸಗಸೆ, ಬೆಲ್ಲ, ತುಪ್ಪ ಹಾಗೆ ಡ್ರೈ ಫ್ರೂಟ್ಸ್ ಪೌಡರ್. ಇದನ್ನ ಮಾಡೋದು ಹೇಗೆ ಅನ್ನೋದು ನೋಡೋಣ. ಫಸ್ಟ್ ಒಂದು ಪ್ಯಾನಲ್ಲಿ ತೆಂಗಿನಕಾಯಿನ ಒಂಚೂರು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೀವು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಕಾಯಿ ಆಗಿರೋದ್ರಿಂದ ಬೇಗ ಹಾಳಾಗುತ್ತೆ ಅಂತ ಇದನ್ನ ನಾನು ಫ್ರೈ ಮಾಡ್ತಾ ಇದ್ದೀನಿ. ಸೊ that ನೀವು ಒನ್ ವೀಕ್ ಅದನ್ನ ಇಟ್ಕೋಬಹುದು. ಕಾಯಿ ಚೆನ್ನಾಗಿ ಫ್ರೈ ಆಗಿ ಪರಿಮಳ ಬರೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವಿಲ್ಲಿ ಗ್ರೇಟ್ ಮಾಡಿರುವಂತ ಪನ್ನೀರ್ನ ಆ್ಯಡ್ ಮಾಡ್ಕೋತಾ ಇದೀವಿ. ಸೊ ನೀವು ಪನ್ನೀರ್ ಕೂಡ ತುಂಬಾನೇ ಒಳ್ಳೇದು ಹೆಲ್ತಿಗೆ. ಸೊ ರೆಡಿ ನಿಮಗೆ ಸಿಗುತ್ತೆ ಅಥವಾ ಮನೆಯಲ್ಲೂ ಸಹ ಈಸಿಯಾಗಿ ಪನ್ನೀರನ್ನ ಮಾಡಬಹುದು. ಪನ್ನೀರನ್ನು ಸಹ ನೀವು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಹಸಿ ಹಸಿ ಫೀಲ್ ಆಗ್ತಿರುತ್ತೆ. ಸೊ ತಿನ್ನೋಕಷ್ಟು ಚೆನ್ನಾಗಿ ಅನ್ಸಲ್ಲ. ಅದಕ್ಕೆ ನಾನಿಲ್ಲಿ ಗಸಗಸೆಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಪಾಪಿ ಸೀಡ್ಸ್. ಸೊ ಗಸಗಸೆ ಕೂಡ ತುಂಬಾ ಒಳ್ಳೇದು ಹೆಲ್ತಿಗೆ. ನಾವು ಅವಾಗವಾಗ ಈ ತರ ಮನೆಯಲ್ಲೇ ಏನಾದ್ರೂ ಸ್ನಾಕ್ಸ್ನ ಮಾಡ್ಕೊಡೋದ್ರಿಂದ ಹೊರಗಡೆಯಿಂದ ತರುವಂತ ಸ್ನಾಕ್ಸ್ ಅಲ್ಲಿ ಒಂದು 50% ಆದ್ರೂ ಕಮ್ಮಿ ಆಗುತ್ತೆ. ಸೊ ನೀವು ಸಹ ಡೆಫಿನೆಟ್ಲಿ ಟ್ರೈ ಮಾಡಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತುಂಬಾ ತುಪ್ಪ ಅಥವಾ ಎಣ್ಣೆ ಬೇಕು ಅಂತ ಏನಿಲ್ಲ. ಬಿಗಿನಿಂಗ್ ಅಲ್ಲಿ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಸಾಕು. ಈಗ ಅದೇ ಮಿಕ್ಸ್ಚರ್ಗೆ ನಾನು 1 ಕಪ್ ರವೆಯನ್ನ ಆಡ್ ಮಾಡ್ತಾ ಇದ್ದೀನಿ. ರವೆ ನಿಮ್ಗೆ ಟೇಸ್ಟ್ ಅನ್ನ ಸಹ ಕೊಡುತ್ತೆ, ಹಾಗೆ ನಿಮ್ಮ ಕ್ವಾಂಟಿಟಿಯನ್ನು ಇನ್ಕ್ರೀಸ್ ಮಾಡುತ್ತೆ. 10 ಲಾಡು ಆಗೋ ಜಾಗದಲ್ಲಿ 15 ಲಾಡೂಸ್ ಆಗುತ್ತೆ. ಸೊ ಹಾಗೆ ಬೆಲ್ಲನ ಆಡ್ ಮಾಡ್ತಾ ಇದ್ದೀನಿ. 1 ಕಪ್ ಆಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ನಾನು ಸಂಕಷ್ಟ ಚತುರ್ಥಿಗೆ ಮಾಡ್ತಿರೋದ್ರಿಂದ ಟೇಸ್ಟ್ ನಾನು ನೋಡಿಲ್ಲ. ಸೊ ನೀವು ಬೇಕಿದ್ರೆ ಟೇಸ್ಟ್ ನೋಡಿ ಹಾಕೊಳ್ಳಿ. ಅಳತೆ ಗೊತ್ತಾಗೋರು ಡೈರೆಕ್ಟ್ ಆಗಿ ಹಾಕೊಳ್ಳಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹೊತ್ತು ಅದು ಫ್ರೈ ಆಗ್ಲಿ. ನೀವು ನೋಡ್ತಾ ಇರ್ಬೋದು, ಇದು ಒಂದ್ ಒಳ್ಳೆ ಲೈಟ್ ಬ್ರೌನ್ ಅಥವಾ ಕ್ರೀಮ್ ಕಲರ್ ಟೆಕ್ಸ್ಚರ್ಗೆ ಟರ್ನ್ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಕಲರ್ ಡಿಮ್ ಇರುವಂತಹ ಬೆಲ್ಲನ ತಗೊಂಡಿರೋದ್ರಿಂದ ಅದು ಬ್ರೌನ್ ಅಥವಾ ಕ್ರೀಮ್ ಕಲರ್ ಟೆಕ್ಸ್ಚರ್ಗೆ ಟರ್ನ್ ಆಗುತ್ತೆ. ನೀವು ಸಹ ಅದೇ ತರ ಬೆಲ್ಲನ ತಗೊಳ್ಳಿ. ತುಂಬಾ ವೈಟ್ ಆಗಿರುವಂತಹ ಬೆಲ್ಲಕ್ಕೆ ಕೆಮಿಕಲ್ ಹಾಕಿರ್ತಾರೆ, ಸೊ ಅದನ್ನ ತಗೋಬೇಡಿ. ಈಗ ನಾನು ಇದಕ್ಕೆ ಒಂದು 4 ಸ್ಪೂನ್ ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಈ ಡ್ರೈ ಫ್ರೂಟ್ಸ್ ಪೌಡರ್ ರೆಸಿಪಿ ಕೂಡ ನನ್ನ ಚಾನಲ್ ಇದೆ, ಚೆಕ್ ಮಾಡ್ಕೊಳ್ಳಿ. ಇದನ್ನ ಹಾಲಿಗೆಲ್ಲ ಯೂಸ್ ಮಾಡ್ಬೋದು ಅಂಡ್ ಹೀಗೆ ಸ್ವೀಟ್ಸ್ ಮಾಡಿದಾಗ್ಲೂ ಯೂಸ್ ಮಾಡ್ಬೋದು. ಈಗ ನಾನು ಒಂದು ಪ್ಲೇಟಿಗೆ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ತುಪ್ಪನೇ ಹಾಕೊಂಡು ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅರ್ಧದಷ್ಟು ಕೋಕೋನಟ್ ಮಿಕ್ಸ್ಚರ್ ನಾನು ಏನು ಮಾಡಿದ್ದೆ ಅದನ್ನ ಹಾಕೋತಾ ಇದ್ದೀನಿ. ಇನ್ನ ಅರ್ಧ ಉಳಿದಿರುವಂತಹ ಕೋಕೋನಟ್ ಮಿಕ್ಸ್ಚರ್ಗೆ ನಾನು ಕೋಕೋ ಪೌಡರ್ನ ಆಡ್ ಮಾಡ್ಕೋತಾ ಇದ್ದೀನಿ, ಜಸ್ಟ್ because of colour ಹಾಗೆ ಟೇಸ್ಟ್.
ಇದು ನಾನ್ ಸ್ವೀಟಿನ್ ಕೋಕೋ ಪೌಡರ್. ಇದಕ್ಕೆ ಯಾವುದೇ ಥರನಾದ ಸ್ವೀಟ್ ಆ್ಯಡ್ ಮಾಡಿರಲ್ಲ, ಬರೀ ಕೋಕೋ ಪೌಡರ್. ಸೊ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಇದು ಹಾಕೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈಗಿನ ಕಾಲದ ಮಕ್ಕಳಿಗಂದ್ರೂ ಚಾಕ್ಲೇಟ್ ಫ್ಲೇವರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನೀವು ನಾರ್ಮಲಾಗಿ ಸಿಂಗಲ್ ಕಲರಲ್ಲೇ ಮಾಡ್ಕೋಬೋದು. ಇದು ಟೂ ಲೇಯರ್ ಆಗಿ ಬರುತ್ತೆ ಅಷ್ಟೇ. ಸೊ ನೀವೇನು ಮುಂಚೆ ಹಾಫ್ ಮಿಕ್ಸ್ಚರ್ ಹಾಕ್ಕೊಂಡಿದ್ರಿ, ಅದೇ ಪ್ಲೇಟಿಗೆ ಈ ಮಿಕ್ಸ್ಚರ್ನು ಸಹ ಹಾಕ್ಕೊಂಡು ಫ್ಲ್ಯಾಟಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಹಾಗೆ ಈ ಕಾಯಿ ಮಿಠಾಯಿನ ಮಾಡುವಾಗ ನಿಮಗೆ ಯಾವುದೋ ಒಂದು ಇಂಗ್ರೀಡಿಯೆಂಟ್ ಇಲ್ಲ, ಏನು ಮಾಡೋದಪ್ಪ ಅಂತ ಏನೂ ಚಿಂತೆ ಮಾಡಬೇಡಿ. 1 ಆರ್ 2 ಇಂಗ್ರೀಡಿಯೆಂಟ್ಸ್ ಮಿಸ್ ಆದ್ರೂ ಟೇಸ್ಟ್ ವೈಸ್ ನಿಮಗೇನು ಅಂಥ ದೊಡ್ಡ ಡಿಫ್ರೆನ್ಸ್ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಟರು. ಸೊ ಒಂದು ವಾರಕ್ಕೆ ಅಂತ ಮಾಡಿದ್ದೆ, ಬಟ್ ಅದು 2 ಡೇಸಲ್ಲೇ ಖಾಲಿ ಆಯಿತು. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿಕೊಡಿ. ಆ್ಯಂಡ್ ಇದನ್ನು ನೀವು ಸ್ವಲ್ಪ ಬಿಸಿ ಇದ್ದಾಗಲೇ ಈ ಥರ ಕಟ್ ಮಾಡ್ಕೊಳ್ಳಿ. ಬೇಕಿದ್ದರೆ ನಿಮಗೆ ಈ ಥರ ಡ್ರೈ ಫ್ರೂಟ್ಸಲ್ಲಿ ಡೆಕೋರೇಟ್ ಮಾಡ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ ತಿನ್ನೋದಕ್ಕೆ. ಆ್ಯಂಡ್ ಯಾರೆಲ್ಲ ಈ ಪ್ಲೇಟಲ್ಲಿ ಹಾಕಿದ್ರೆ ನಮಗೆ ಬರ್ಫಿ ಥರ ಬರಲ್ಲ, ತುಂಬ ಜನಕ್ಕೆ ಈ ಥರ ಸಮಸ್ಯೆ ಆಗಿರುತ್ತೆ. ನನಗೂ ಬಿಗಿನಿಂಗಲ್ಲಿ ಟ್ರೈ ಮಾಡುವಾಗ ಬರ್ಫಿ ಥರ ಬರ್ತಿರಲಿಲ್ಲ. ಸೊ ಈ ಥರ ಸಮಸ್ಯೆ ಆಗೋರು ಅದನ್ನು ಬಾಲ್ಸ್ ಥರ ಈ ಥರ ರೌಂಡ್ ರೌಂಡಾಗಿ ರವೆ ಉಂಡೆ ಥರ ಮಾಡಿಕೊಂಡ್ರೆ ನಡೆಯುತ್ತೆ. ನನ್ನ ಮಗ ಚಿಕ್ಕವನಿರೋದ್ರಿಂದ ನಾನು ಜನರಲಿ ಸ್ವಲ್ಪ ಪುಟ್ಟ ಪುಟ್ಟ ಉಂಡೆನೇ ಮಾಡ್ತೀನಿ. ಸೊ that ಅವ್ನ ಕೈಗೆ ಕಂಫರ್ಟಬಲಾಗಿ ಇಡ್ಸೋ ಅಷ್ಟು ಸಣ್ಣ ಸಣ್ಣ ಉಂಡೆ ಮಾಡ್ತೀನಿ. ಇವತ್ತು ಸಂಕಷ್ಟ ಚತುರ್ಥಿ ಆಗಿದ್ದರಿಂದ ಇದನ್ನು ಪೂಜೆಗೆ ಇಡ್ತಾ ಇದ್ದೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. Thank you so much for watching. ನಿಮ್ಮ ಸಪೋರ್ಟ್ ಹೀಗೇ ಇರಲಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.